ಆಂಧ್ರ ಪ್ರದೇಶದ ಹೇಳಿದ್ರೆ ಎಲ್ಲ 11,440 ಕೋಟಿ ಇವತ್ತು ಆ ಕಾರ್ಖಾನೆಯ ಪುನಶ್ಚೇತನಕ್ಕೆ ಇವತ್ತು ಹಣ ಕೊಡಿಸ್ತಕ್ಕಂಥದ್ದಕ್ಕೆ 6 ತಿಂಗಳು ಶ್ರಮ ಪಟ್ಟಿದ್ದೇನೆ. ಇದೇ ವಿಶ್ವೇಶ್ವರಯ್ಯ VSL ಕಾರ್ಖಾನೆ ಅವರ ಹೆಸರಿನಲ್ಲಿ ಕಟ್ಟಿದ್ದಾರೆ, ಮುಚ್ಚೋಗಿ ಈಗಾಗಲೇ 15 ವರ್ಷ ಆಗಿದೆ. ಆ ಕಾರ್ಖಾನೆಯನ್ನು ಪ್ರಾರಂಭ ಮಾಡತಕ್ಕಂಥದ್ದಕ್ಕೆ ಎರಡನೆಯ ಒಂದು ಸವಾಲನ್ನು ತೆಗೆದುಕೊಂಡು ಹೊರಟಿದ್ದೇನೆ. ಬರೀ ಆಂಧ್ರ ಪ್ರದೇಶಕ್ಕೆ ನನ್ನ ಕೆಲಸ ಸೀಮಿತ ಮಾಡ್ತಾ ಇಲ್ಲ. ನನ್ನ ಕನ್ನಡಿಗರು ಇವತ್ತು ಹಲವಾರು ಹಳ್ಳಿಯ ಮಕ್ಕಳು ಅಲ್ಲಿ ಇವತ್ತು ಉದ್ಯೋಗ ಇಲ್ಲದೆ ಬೀದಿಲಿದ್ದಾರೆ. ಹಲವಾರು ಕುಟುಂಬದ ಹೆಣ್ಣು ಮಕ್ಕಳು, ಆ ಕಾರ್ಮಿಕರ ಮಕ್ಕಳು ಇವತ್ತು ಪಾತ್ರೆ ತೊಳಿಲಿಕ್ಕೆ ಮನೆಗಳಿಗೆ ಹೋಗ್ತಾ ಇದ್ದಾರೆ. ಇವತ್ತು ಕಾರ್ಖಾನೆಯನ್ನು ಮತ್ತೆ ಪುನಶ್ಚೇತನಗೊಳಿಸಬೇಕು ಅಂತ ಹೇಳಿ ನನ್ನದೇ ಆದಂಥ ರೀತಿಯಲ್ಲಿ ಕಾರ್ಯಕ್ರಮ ರೂಪಿಸ್ತಾ ಇದ್ದೇನೆ. ಭದ್ರಾವತಿ ಕಾರ್ಖಾನೆಗೆ HMT ಕಾರ್ಖಾನೆಯನ್ನು ನಾನು ಪ್ರಾರಂಭ ಮಾಡಲಿಕ್ಕೆ ಸಭೆ ಮಾಡಿದ್ರೆ ಯಾರೋ ಅರಣ್ಯ ಸಚಿವನಂತೆ, ಅದೆಲ್ಲ ಅರಣ್ಯ ಭೂಮಿ, ಅದು ಇದೆಲ್ಲ ವಾಪಸ್ ತಗೋತೀವಿ, ಹಿಂದೆ 160 ಎಕರೆ ಮಾರಾಟ ಮಾಡಿಬಿಟ್ಟು ಸ್ವೇಚ್ಛಾಚಾರವಾಗಿ ಮಾರಾಟ ಮಾಡೋರೆ. ಯಾರಪ್ಪ ಮಾರಾಟ ಮಾಡಿದವರು?